ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಎಲ್ಲರಿಗೂ ಗೌರಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು. ಇವತ್ತು ನೋಡ್ರಿ ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ಮಾಡ್ತೀವಿ ನಾವು. ಈಗ ಬೆಳಿಗ್ಗೆ ಪೂಜೆ ಅದೆಲ್ಲ ಆಗೈತ್ರಿ, ಸತ್ಯನಾರಾಯಣ ಪೂಜೆ. ಮತ್ತು ಇವತ್ತು ಶುಕ್ರವಾರ ವೈಭವ ಲಕ್ಷ್ಮೀ ಪೂಜೆ ಅದೆಲ್ಲ ಮಾಡೇನ್ರಿ. ಮಾಡಿ ನೈವೇದ್ಯಕ್ಕೆ ಪ್ರಸಾದ ಮಾಡಿದ್ದೆ. ಪ್ರಸಾದ ಮಾಡಿ ನೈವೇದ್ಯ ಅದೆಲ್ಲ ಮಾಡಿ ಕಾಯಿ ಅದು ಒಡೆದು ಮನೆ ದೇವ್ರ ಪೂಜೆ ಅದೆಲ್ಲ ಈಗ ಮುಗ್ದೈತ್ರಿ. ಇನ್ನು ಅಡ್ಗೆ ಅದೆಲ್ಲ ಮಾಡಿ ಹಿರಿಯರ ಪೂಜೆ ಮಾಡ್ಬೇಕ್ರಿ. ಅಂದ್ರೆ ನಾವು ಗೌರಿ ಹುಣ್ಣಿಮೆಗೆ ಹಿರಿಯರ ಪೂಜೆ ಮಾಡ್ತೀವಿ. ಅದಕ್ಕೆ ನಾನು ಎಲ್ಲ ಈಗ ಅಡ್ಗೆ ಎಲ್ಲ ರೆಡಿ ಆಗೈತ್ರಿ. ಈಗ 12 ಗಂಟೆ ಆಗೈತೆ. ಅಡ್ಗೆ ಅದೆಲ್ಲ ಮುಗಿಸಿ ನಾನು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಿದ್ದೆ ರೀ. ಅನ್ನ ಮತ್ತು ಸಂಡ್ಗಿ ಅದು ಕರೆದಿದ್ದೆ. ಕಟ್ಟಿನ ಸಾರು, ಸ್ವಲ್ಪ ಚಪಾತಿ ಎಲ್ಲ ಮಾಡಿ ಈಗ ಹಿರಿಯರ ಪೂಜೆ ಅದೆಲ್ಲ ಮಾಡ್ತೀವಿ ರೀ. ಮೊದಲಿಗೆ ದೇವರಿಗೆ ನೈವೇದ್ಯ ಮಾಡಿ ಆನಂತರ ಹಿರಿಯರಿಗೆ ನೈವೇದ್ಯ ಮಾಡ್ತೀನಿ. ಸೀರೆ ತೊಗೊಂಡು ಬಂದಿದ್ವಿ ರೀ, 2 ಸೀರೆ. ಅಂದರೆ ಇಬ್ರು ಅಮ್ಮಾರ ನಮ್ಗೆ 2 ಸೀರೆ ಮತ್ತು ಅಜ್ಜಾರಿಗೆ ಅರ್ವಿ ಅದೆಲ್ಲ ತೊಗೊಂಡು ಬಂದು ಪೂಜೆ ಅದೆಲ್ಲ ಮಾಡೇನ್ರಿ. ಈಗ ಮಾಡಿ ನಾನು ಧೂಪಕ್ಕಂತೇಳಿ ಸ್ವಲ್ಪ ಚಿಪ್ಪಿಂದ ಒಲೆ ಮ್ಯಾಗಿಟ್ಟು ಕೆಂಡ ಮಾಡಾಕತ್ತಿದ್ದೆ. ಈಗ ಇಡ್ಲಿ ಅದು ಸಿಗಂಗಿಲ್ಲಲ್ರಿ. ಚಿಪ್ಪನ್ನ ನಾನು ಒಲೆ ಮ್ಯಾಗಿಟ್ಟು ಈ ಥರ ಸುಟ್ಟು ಧೂಪ ಹಾಕಕ್ಕಂಥೇಳಿ ಬೆಂಕಿ ಮಾಡ್ಕೊಂಡೇನಿ. ಈಗ ನೋಡಿರಿ ಎಲ್ಲ ಪೂಜೆ ಅದೆಲ್ಲ ಆಗೈತಿ. ಕಾಯಿನೂ ಒಡೆದೇನಿ. ಕಾಯಿ ಒಡೆದು ಅಜ್ಜ ಅಮ್ಮಗೆ ನಮಸ್ಕಾರ ಮಾಡಿ, ಅವರು ದೇವ್ರು ಇದ್ದಂಗೆ ಈಗ ಅವ್ರಿಗೆ ನಮಸ್ಕಾರ ಮಾಡಿ ನೈವೇದ್ಯ ಅದೆಲ್ಲ ಮಾಡಿ ಧೂಪ ಹಾಕಿ ಇವತ್ತು ನಾವು ಹಿರಿಯರ ಪೂಜೆನ ಆಚರಣೆ ಮಾಡ್ತೀವಿ. ನಾವು ಸಂಜೆ ಮುಂದೆ 4:30 5ರ ಸುಮಾರು ಮತ್ತು ಪೂಜೆ ಇಳಿವಿ ಬಿಡ್ತೀವಿ. ಇಳಿವಿ ಎಲ್ಲ ತೆಗೆದು ಸ್ವಚ್ಛ ಮಾಡಿ ಮತ್ತು ಮುಂದಿನ ವರ್ಷ ಅಜ್ಜ ಅಮ್ಮಂದು ಮತ್ತು ಪೂಜೆ ಗೌರಿ ಹುಣ್ಣಿಮೆ ದಿವಸನ ಮಾಡೋದು ರೀ. ಇದೆಲ್ಲ ಮುಗಿದಿಂದ ಸಾಯಂಕಾಲ ಮತ್ತು ಕಸ ಅದು ಎಲ್ಲ ಹೊಡೆದು ದೇವ್ರ ಮುಂದೆ ದೀಪ ಅದು ಹಚ್ಚಿ ಇವತ್ತು ಸಕ್ಕರೆ ಆರತಿ ಬೆಳಗುದು ನೋಡಿರಿ. ಸಕ್ಕರೆ ಆರತಿ ತೊಗೊಂಡು ಬಂದಿದ್ರು. ಇವತ್ತು ಸಂಜೆ ಮುಂದೆ ಮನೆ ದೇವರಿಗೆ ಮತ್ತು ನಮ್ಮ ಮನೆ ಹತ್ತಿರ ಇರೋ ನಾಗಪ್ಪನ ಕಟ್ಟಿಗೆ ಅದ ಹೋಗಿ ಬೆಳಗಿ ಬರ್ತೀವಿ ಸಕ್ಕರೆ ಆರತಿನ. ಇದು ಹೆಣ್ಣು ಮಕ್ಕಳ ಹಬ್ಬ ನೋಡಿರಿ ಗೌರಿ ಹುಣ್ಣಿಮೆ ಅಂದ್ರೆ. ಮೊದಲೆಲ್ಲ ನಾವು ಸಣ್ಣವರಿದ್ದಾಗ ಸೀರೆ ಉಟ್ಕೊಂಡು ದಂಡಿ ಕಟ್ಕೊಂಡು ಎಲ್ಲರೂ ಕೂಡ್ಕೊಂಡು ಆರತಿ ಮಾಡಿ ಬರ್ತಿದ್ವಿ ರೀ. ಈಗೂ ಹಳ್ಳಿ ಒಳಗೆ ಎಲ್ಲರೂ ಅದೇ ರೀತಿನ ಮಾಡ್ತಾರೆ. ಸಿಟಿ ಒಳಗೆ ಸ್ವಲ್ಪ ಕಡಿಮೆ. ನಾನು ದೇವರಿಗೆ ಆರತಿ ಅದೆಲ್ಲ ಮಾಡಿ ಮನೆ ದೇವರಿಗೆ ಮಾಡಿ ಮತ್ತು ಹೊಚ್ಚಲಿಗೂ ಆರತಿ ಮಾಡಿ ಇವತ್ತಿನ ಹಬ್ಬ ಆಚರಣೆ ಮಾಡಿದ್ವಿ. ಮತ್ತು ನಾನು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.